ವಿಶ್ವರಾಧ್ಯ ಯುಗಾದಿಯ ಹಬ್ಬ ವಿಶ್ವರಾಧ್ಯರ ತಾಯಿ ಎಂಟು ವರ್ಷದ ಮಗ ಇವತ್ತು ಯುಗಾದಿ ಹಬ್ಬದ ಅದಕ್ಕೆ ನನ್ನ ಮಗ ಬಾಯಪ್ಪ ಅಂತ ತಿಳ್ಕೊಂಡು ತಾಯಿ ಮಗುವನ್ನು ಕರೆದು ಸ್ನಾನವನ್ನು ಮಾಡಿಸಿ ಹೊಸ ಬಟ್ಟೆಯನ್ನು ತೊಡಿಸಿ ಭೂತ ಈ ಪ್ರಸಿದ್ಧವಾಗಿರುವಂತ ಪಂಡಿತರಿಂದ ಯಂತ್ರ ಮಂತ್ರ ಮಾಡೋರಿಂದ ಎಷ್ಟು ಪ್ರಯತ್ನ ಮಾಡಿದರೂ ಸಹಿತ ಆಕೆಗೆ ಬಡದಿರುವಂತ ಭೂತ ಹೋಗಲೇ ಇಲ್ಲ ಬಹಳ ಕಾಡುತ್ತಾ ಕಾಡುತ್ತಿರುವ ಸಮಯದೊಳಗ ಐದಾರು ವರ್ಷದ ಬಾಲಕನಾಗಿರುವಂತಹ ಶರೀಫ ಎಲ್ಲ ತನ್ನ ಗೆಳೆಯರುಡೆಯ ಆಟ ಆಡುತ್ತ ಇರುವಾಗ ಹಜ್ಜು ನೆತ್ತಿ ಮೇಲೆ ಸೂರ್ಯ ಬಂದಾನ ಹೊತ್ತಾಗ್ಯದ ಹಸಿವಾಗಿಲ್ಲ ನಿನಗೆ ನಡಿ ಊಟ ಮಾಡು ಊಟ ಮಾಡಿ ಬಂದು ಆಡಕ್ಕಂತೆ ಅಂತ ತಿಳ್ಕೊಂಡು ಆಡುತ್ತ ಇರಬಹುದಾಗಿರುವಂತ ತನ್ನ ಮಗನ ಕರ್ಕೊಂಡು ಬರ್ತಾಳ ಇಲ್ಲಿ ಭೂತ ಚೇಷ್ಟೆ ಬಹಳ ಇರ್ತದ ಆ ಸಮಯಕ್ಕ ಶರೀಫ ಹೇಳ್ತಾನ ಅಪ್ಪಾಜಿ ಅಬ್ಬಾಜಾನ್ ಇವತ್ತ ನಾನು ಔಷಧಿ ಕೊಡ್ತೀನಿ ಇವತ್ತ ನಾನು ಔಷಧಿ ಕೊಡ್ತೀನಿ ಅಂದಾಗ ಯಾರು ಹತ್ರ ಹೋದ್ರೂ ಹೋಗದಿರುವಂತ ಭೂತ ಅವಳಲ್ಲಿ ಮನೆ ಮಾಡಿತ್ತಲ್ಲ ಯಪ್ಪ ಈ ಭೂತನ ಪ್ರೇತನ ನೋಡಿದ್ರೆ ಮನೆಗೆಲ್ಲರೂ ಅಂಜಿ ಓಡಿ ಹೋಗ್ತಾರ ಆರು ವರ್ಷದ ಮಗುವಾಗಿರುವಂತೆ ನೀನೇನು ಹೇಳ್ತೀಯಪ್ಪ ಯಾವ್ದಾವದ ಏನು ಔಷಧಿ ಕೊಡ್ಬೇಕನ್ನೋದು ನನಗೂ ಖೂನಾದ ಅಲ್ಲಾನು ಹೇಳ್ಯಾನ ನನ್ನ ಗುರು ಖಾದರ್ಲಿಂಗನು ಹೇಳ್ಯಾನ ಕಳಸದ ಗೋವಿಂದ ಭಟ್ಟನು ಆಶೀರ್ವಾದ ಮಾಡ್ಯಾನ ಯಾವ ರೋಗಕ್ಕೆ ಏನು ಔಷಧಿ ಕೊಡ್ಬೇಕನ್ನೋದು ನನಗೂ ಖೂನ ಆದ ಅಂತ ತಿಳ್ಕೊಂಡು ಕೆಲ ಕೆಲವರಿಗೆ ಕೆಲವೊಂದು ಔಷಧಿಯನ್ನು ಕೊಟ್ಟ ಭೂತ ಬಿಡಿದ ಹೆಣ್ಣು ಮಗಳ ಮುಂದೆ ಶರೀಪ ಅಲ್ಲಿ ಕುಂಡಲದೊಳಗೆ ಇರತಕ್ಕಂತ ಬೂದಿಯನ್ನು ತಗೊಂಡು ಬರ್ತಾನೆ ಬೂದಿಯನ್ನು ತಗೊಂಡು ಮುಂದ ರಪ್ ಅಂತ ಅವಳ ಹಣೆಗೆ ಪಟ್ಟಂತ ಹೊಡೆದ ಯಾರು ಹೇಳು ನೀನು ಹೋದ ಜನ್ಮದೊಳಗೆ ಮಾಡಿದ ಪಾಪ ಕರ್ಮಕ್ಕ ಮತ್ತೆ ಭೂತವಾಗಿ ಹುಟ್ಟಿ ಬಂದಿದೆ ಮತ್ತೆ ಈ ಜನ್ಮದಾಗ ಪಿಶಾಚಿಯಾಗಿ ಅಂತರ ಪಿಶಾಚಿಯಾಗಿ ಮತ್ತು ಈ ಹೆಣಮಗಳ ಮೇಲೆ ಕಾಡಕ್ಕೆ ಬಂದಿಲ್ಲ ಯಾರು ನೀನಂದಾಗ ಆ ಭೂತ ಹಿಡಿದಿರ್ತಕ್ಕಂಥ ಹೆಣ್ಣು ಮಗಳು ಧ್ವನಿಯನ್ನ ವಿಕಾರ ಮಾಡಿ ಎಪ್ಪೋ ಎಂತೆಂಥವ್ರು ಬಂದರೂ ನಾವು ಹೋಗಿದ್ದಿಲ್ಲ ಶರೀಪ ನೀ ಬಹಳ ದೊಡ್ಡವದಿದಿ ನಿನ್ನ ಪಾದ ಸಾಕ್ಷಿ ಮಾಡಿ ಹೇಳ್ತೀನಿ ನಾನು ಹೋಗ್ತೀನಿ ಹೋಗ್ತೀನಿ ನಾವು ಹೋಗ್ತೀನಿ ತಿಳ್ಕೊಂಡು ವಿಲ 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 ಒದ್ದಾಡ್ತದ ಒದ್ದಾಡುವಾಗಲ್ಲೂ ಪಿಶಾಚಿಯಾದರೂ ನಿನ್ನ ಆತ್ಮಕ್ಕೆ ಶಾಂತಿ ಇಲ್ಲ ಮನುಷ್ಯನಾಗೆ ಹುಟ್ಟಿದಾಗ ಒಳ್ಳೆ ಕೆಲಸ ಮಾಡಲಿಲ್ಲ ಯಾಕೆ ಈ ಅಂತರ ಬಿಶಾಚಿಯಾಗಿ ಮತ್ತೆ ಯಾವ ಜನ್ಮದಲ್ಲಿ ಕ್ರಿಮಿಯಾಗಿ ಹುಟ್ಟುತ್ತಿದ್ದೆವು ನೀನು ಭೂತವಾಗಿ ಬಂದದ್ದು ಯಾಕ ಯಾಕ ನಿನ್ನ ಮನಸ್ಸಿಗೆ ತೃಪ್ತಿ ಇಲ್ಲವೇನಂದಾಗ ನಂದಾಗ ಇಲ್ಲ ಶರೀಪ ನಿನ್ನಂಥ ಗಟ್ಟುಳ್ಳ ಗುರು ನನಗೆ ಸಿಕ್ಕಿದ್ದಿಲ್ಲ ಆಯ್ತು ನಿನ್ನ ಪಾದ ಸಾಕ್ಷಿಯಾಗಿ ನಾನು ಬಿಟ್ಟು ಓಡ್ತೀನಿ ಓಡ್ತೀನಿ ಅಂತ ತಿಳ್ಕೊಂಡು ಚಿಟ್ಟೆನೆ ಚೀರಿ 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 ಯಾವಾಗ ಆಧಾರ ಹಣ್ಣಿಗೆ ರಪ್ ಅಂತ ಬಡದನು ವಿಲ ವಿಲ ಒದ್ದಾಡಿ ಒದ್ದಾಡಿ ಮಂದಿಯೊಳಗೆ ಧಾವಿಸಿ ಆರ ಕಣ್ಣಿಗೆ ಗೋಚರವಾಗದಂತೆ ಭೂತ ಓಡ್ತದ ಭೂತ ಹೋದ ಬಳಿಕ ಮಗಳು ಆರಾಮವಾಗ್ತದ ಶರೀಫ ಶಿವಯೋಗಿಯನ್ನು ಕಂಡು ಪಾದಕ ಸಾಷ್ಟಾಂಗ ನಮಸ್ಕಾರ ಮಾಡ್ತಾಳೆ ಏನು ಶಕ್ತಿ ಗುರುವಿನೆಂದು ಮಹಾತ್ಮರ ಲೀಲೆಗಳೇ ಹಂಗಿರ್ತವ ಈ ಲೋಕದೊಳಗ ಮಹಾತ್ಮರಿ ಲೀಲೆಗಳ ಹಂಗಿರ್ತವ ಶರೀಪ ಭೂತ ಪ್ರೀತ ಪಿಶಾಚಿಯನ್ನು ಓಡಿಸಿದ ಮಾಡುವ ಲೀಲೆಗಳು ಒಂದೇ ಎರಡೇ ಆ ಮಹಾತ್ಮರು ಹುಟ್ಟಿದೆ ಸಮಾಜದಲ್ಲಿ ಬಿದ್ದಿರುವವರನ್ನು ಎತ್ತ ಹಿಡಿಯಲು ಗೋಸ್ಕರವಾಗಿ ಅವತರಿಸಿರುವಂಥ ಮಹಿಮಾ ಪುರುಷರು ಈ ಲೋಕದೊಳಗ ಹಸಿದವರ ಒಡಲಿಗೆ ಅನ್ನದಾನ ಮಾಡುವಂಥ ಪುಣ್ಯ ಪುರುಷರು ಯಾದಗಿರಿ ಸಮೀಪದೊಳಗೆ ಅಭ್ಯ ತುಮಕೂರು ಅಂತ ತಿಳ್ಕೊಂಡು ದೊಡ್ಡ ಪವಾಡ ಪುರುಷರಾಗಿ ಹೋದರ ತಾಯಿ ವಿಶ್ವಜ್ಯೋತಿ ವಿಶ್ವರಾಧ್ಯ ಯುಗಾದಿ ಹಬ್ಬ ವಿಶ್ವರಾಧ್ಯರ ತಾಯಿ ಎಂಟು ವರ್ಷದ ಮಗ ಇವತ್ತು ಯುಗಾದಿ ಹಬ್ಬ ಅದ ಅದಕ್ಕೆ ನನ್ನ ಮಗ ಬಾಯಪ್ಪ ತಿಳ್ಕೊಂಡು ತಾಯಿ ಮಗುವನ್ನು ಕರೆದು ಸ್ನಾನವನ್ನು ಮಾಡಿಸಿ ಹೊಸ ಬಟ್ಟೆಯನ್ನು ತೊಡಿಸಿ ಮನೆಯಲ್ಲಿ ಮಾಡಿರಬಹುದಾಗಿರುವಂಥ ಅಡುಗೆಯನ್ನು ಕೊಟ್ಟು ಮನೆಯ ಗುರುವಾಗಿರುವಂಥ ಬನ್ನಿ ಬಸವನಿಗೆ ಹೋಗಿ ಎಡಿಯನ್ನು ಕೊಟ್ಟ ಬಾಯಪ್ಪ ದೇವರಿಗೆ ನೈವೇದ್ಯವನ್ನು ಮಾಡಿ ಬಾ ತಿಳ್ಕೊಂಡು ಅಬ್ಬೆ ತುಮಕೂರಿನ ವಿಶ್ವರಾಧ್ಯರ ತಾಯಿ ಎಂಟು ವರ್ಷದ ಮಗನಿಗೆ ಪ್ರಸಾದವನ್ನು ಎಡೆಯನ್ನು ಕೊಟ್ಟು ಕಳಿಸ್ತಾಳೆ ಆ ಎಡೆಯ ತಗೊಂಡು ಬರುವ ಸಂದರ್ಭದೊಳಗ ದಾರಿಯೊಳಗ ಊಗಾರ ಸಮಾಜದ ಕಲ್ಯಾಣಿ ಅಂತ ಅಬ್ಬೆ ತುಮಕೂರು ವಿಶ್ವರಾಧ್ಯನ ಬಾಲ್ಯದ ಗೆಳೆಯ ಆ ಹುಡುಗ ಊಗಾರ ಬಸ್ಸಮ್ಮನ ಮಗ ಕಲ್ಯಾಣಿ ಅವ ನೋಡಿದ ಊರು ತುಂಬ ಎಲ್ಲರೂ ಹೊಸ ಬಟ್ಟೆ ತೊಟ್ಟಾರ ಹೊಸ ಅಂಗಿ ಉಟ್ಟಾರ ಹೊಸ ಸಣ್ಣ ಹುಟ್ಟಾರ ನನಗಾಕಿಲ್ಲ ಬರೀ ಹರ್ಕ ಉಟ್ರಂತ ಅಡ್ಡಾಡ್ಲೇನು ಯೌವಾ ನನಗೆ ಹೊಸ ಬಟ್ಟೆ ಬೇಕು ಹೊಸ ಬಟ್ಟೆ ಬೇಕು ಎರಡೂ ಕೈಲ ಲಬ್ ಲಭ ಬಾಯಿ ಬಿಡ್ಕೊಂಡು ಅಂಗ್ಳದಾಗ ಉರುಳಾಡಿ ಅಳುತ್ತದ ಮಗ ಆ ಹೆಣ್ಮಗಳು ಅಂತಾಳ ಎಪ್ಪ ನಮಗ ದಟ್ಟ ದರಿದ್ರವಾದ ಬಡತನ ಬೆನ್ನು ಹತ್ಯದ ನಾವೆಲ್ಲಿಂದ ತರಮ್ಮ ಮುಂಜಾನೆ ಉಂಡ್ರ ರಾತ್ರಿ ಇಲ್ಲ ಹೊಟ್ಟಿಗೆ ರಾತ್ರಿ ಊಟ ಮಾಡಿದ್ರೆ ಮುಂಜಾನೆ ಇಲ್ಲ ಅಂತ ದಟ್ಟ ದರಿದ್ರವಾದ ಬಡತನದಲ್ಲಿ ಕಾಲ ಕಡಿಯಕತಿ ಎಪ್ಪ ನಾ ಎಲ್ಲಿಂದ ತರಲಿ ಆಯ್ತು ಮುಂದಿನ ವರ್ಷ ನಾ ಹಂಗರ ಮಾಡಿ ಹೊಸ ಬಟ್ಟೆ ಉಳಿಸ್ತೀನಿ ಈಗ ಅಂತ ತಿಳ್ಕೊಂಡು ತಾಯಿ ಮಗನಿಗೆ ಎಷ್ಟೇ ಸಮಾಧಾನ ಮಾಡಿದ್ರು ಮಗ ಸಮಾಧಾನವಾಗಲಿಲ್ಲ ಇಲ್ಲ ನನಗೆ ಹೊಸ ಬಟ್ಟೆ ಬೇಕು ಹೊಸ ಬಟ್ಟೆ ಬೇಕಂತ ಹಠ ಮಾಡಿ ಮಣ್ಣಾಗ ಬಿದ್ದು ಉರುಳಾಡಕ ಅದೇ ಸಮಯಕ್ಕೆ ಎಂಟು ವರ್ಷದ ಬಾಲಕನಾಗಿರುವಂತಹ ಅಭ್ಯ ತುಮಕರು ವಿಶ್ವರಾಧ್ಯ ಬಂದ ಯವಾ ಬಸಮಾಯಿ ಯಾಕಳಕ ನನ್ನ ದೋಸ್ತ ನನ್ನ ಗೆಳೆಯ ಕಲ್ಯಾಣಿ ಅಂದಾಗ ಮುತ್ತ ಏನ್ ಎಳ್ಳ್ಯಪ್ಪ ನೀನು ಹೊಸ ಬಟ್ಟೆ ಹುಟ್ಟದನ್ನ ನೋಡಿ ನನಗೂ ಹೊಸ ಅಂಗಿ ಬೇಕು ಹೊಸ ಚೊಣ್ಣ ಬೇಕಂತ ಎಲ್ಲಿಂದ ತರಲಿ ಅಪ್ಪ ನಾವು ಬಡವರು ಯಪ್ಪ ಮುಂಜೆ ನೋಂಡ್ರ ಸಂಜಿಕ್ಕಿಲ್ಲ ಸಂಜೆ ನೋಡ್ರ ಮುಂಜಿ ಮುಂಜಾನಿಲ್ಲ ಎರಡು ದಿವಸ ಉಪವಾಸ ಇದ್ದು ಒಟ್ಟಿಗೆ ತಣ್ಣೀರು ಬಟ್ಟೆ ಕಟ್ಟಿಕೊಂಡು ಮಗನು ಉಣಿಸಿನಿ ಹೊಸ ಬಟ್ಟೆಯಲ್ಲಿ ತರಲಿ ಯಪ್ಪಾ ತಿಳ್ಕೊಂಡು ಹಣಿ ಹಣಿ ಬಡ್ಕೊಂಡು ಅಳುತ್ತಿರುವಾಗ ವಿಶ್ವ ಜ್ಯೋತಿ ವಿಶ್ವರ ಮನಸ್ಸು ಮಮ್ಮಲವಾಗಿ ಮರಗಿತ್ತು ಯವ್ವಾ ಊಟ ಮಾಡಿಲ್ಲೇನು ಇಲ್ಲ ಬುತ್ತ್ಯಾ ನಮಗೆ ಯಾರದ ನನ್ನ ಗಂಡ ಮಲರೋಗ ಬಂದು ಮಲಿಗೆ ನಾ ಅವನಿಗೆ ದುಡಿಯಲು ಶಕ್ತಿ ಇಲ್ಲ ನಾನು ಐದಾರು ಮನೆ ಗೌಡ್ರ ಮನೆಗೆ ಮುಸರಿ ತೊಳೆದು ಎಂಜಲ ಮುಂಜಲ ತಿಂದು ನಾನು ಬರಬೇಕು ಒಂದು ತುತ್ತುವನ್ನು ಅವನಿಗೆ ತಂದೀನಿ ಎಪ್ಪ ನಮಗೆ ಯಾರದರ ಮುತ್ಯ ಯಾರದರ ಮುತ್ಯ ಅಂತಕೊಂಡು ಕಣ್ಣೀರು ಹಾಕಿ ಹೊಳುತ್ತಿರುವಾಗ ಕೆಳಗೆ ಬಿತ್ತಿರಬಹುದಾಗಿರುವಂತ ಕಲ್ಯಾಣಿಯನ್ನ ಬಲಗೈಯ್ಯ ರಟ್ಟೆ ಹಿಡಿದು ಎದ್ದು ನಿಲ್ಲಿಸದ ಎದ್ದಳಲೇ ಕಲ್ಯಾಣಿ ಏಳು ಒಂದ ಏಳು ಅಂದ ತಾನು ಬನ್ನಿ ಬಸವೇಶ್ವರ ದೇವರಿಗೆ ಒಯ್ಯತಕ್ಕಂತ ಎಡಿಯನ್ನ ಆ ಬಸ್ಸಮ್ಮ ಕೊಡ್ತಾನೆ ಯವ್ವ ನೀವು ಊಟ ಮಾಡಿ ಅಂತ ಊಟ ಮಾಡಿಲ್ಲ ಅಂತ ಹೇಳ್ತೀಯಲ್ಲ ಬಿಸಿ ಬಿಸಿ ಹೋಳಿಗೆ ಕರದ ಸಂಡಿಗಿ ಅನ್ನ ಪ್ರಸಾದ ಐತೆ ಊಟ ಮಾಡು ಎಪ್ಪ ಬ್ಯಾಡ ಮುತ್ತ ನೀವು ಮುತ್ತೆವರು ಹೋಗಿ ದೇವರಿಗೆ ಎಡಿ ಮಾಡಿ ಎಲ್ಲಿ ನವ ದೇವರು ನಿನ್ನಂತ ಒಬ್ಬ ತಾಯಿ ಹಸುವಣೆ ನಿಂತಿ ಅಂದ ಮೇಲೆ ನಿನಗಿಂತ ದೇವರು ದೊಡ್ಡವಲ್ಲ ನಿನಗಿಂತ ದೇವರು ಮುಖ್ಯವಲ್ಲ ಯಾರು ಹಸದಿರ್ತಾರೆ ಅವ್ರಿಗೆ ಅನ್ನ ಹಾಕಿದ್ರೆ ದೇವರು ಅಲ್ಲದನವೇ ತೊಗಯಿ ಎಡಿ ತಿಳ್ಕೊಂಡು ಹಸಿದ ಆ ತಾಯಿಗೆ ಪ್ರಸಾದವನ್ನು ಕೊಟ್ಟ ಲೇಯ್ ಕಲ್ಯಾಣಿ ಹೊಸ ಬಟ್ಟೆ ಬೇಕಾ ಮಗನ ಹೊಸ ಬಟ್ಟೆ ಆಯ್ತು ನಾನು ಕೊಡ್ತೀನಿ ಅಂತೇಳಿ ತಾನು ಹುಟ್ಟುಕೊಂಡಿರುವಂಥ ಹೊಸ ಅಂಗಿ ಹೊಸ ಚಡ್ಡಿಯನ್ನು ಬಿಚ್ಚಿ ಅವನು ಗುಡಿಸಿದ ತಾನು ಬೆತ್ತಲೆಯಾಗಿ ನಿಂತ ಕಲ್ಯಾಣಿ ತಾಯಿ ಕೆಡ್ತಾಳೆ ಯಪ್ಪಾ ಮುತ್ತ ನೀನು ಅವನಿಗೆ ಹೊಸ ಬಟ್ಟೆ ಕೊಟ್ಟು ನೀನು ಹಿಂಗ ನಿಂತಿಯಲ್ಲ ಎಪ್ಪ ಅಂದಾಗ ಯವ್ವ ಅವ ಹಂಗ ಇದ್ರ ಚಂದ ಇವ ಹಿಂಗ ಇದ್ರ ಚಂದವೇ ನಾನು ಹಿಂಗ ಇರಬೇಕೆಂದು ಎಂಟು ವರ್ಷದೊಳಗೆ ವೈರಾಗ್ಯದ ಚಕ್ರವರ್ತಿಯಾದ ಭೇತು ಮುಕುರ್ನ ವಿಶ್ವ ಜ್ಯೋತಿ ವಿಶ್ವರಾಂಧರಾಗಿ ಉಂಟಾರೆ ಲೋಕದೊಳಗ ಅವರ ಶಿಷ್ಯರೇ ಶಿಂದ ಸಮೀಪದ ಬೂರ್ಗಿ ಭೀಮಾಶಂಕರ ಮಹಾರಾಜರು ನಾನಾ ಜನ್ಮವಕ್ಕ ಕಳೆದು ಮಾನವ ಜನ್ಮಕ್ಕೆ ಬಂದು ಏನೂ ಅರಿಯಲಿಲ್ಲ ಮಾನವಂತ ಸಾವಿರಾರು ತತ್ವ ಪದಗಳನ್ನು ಬರೆದರು ಭೀಮಾಶಂಕರ ಮಹಾರಾಜರು ಆಮೇಲೆ ಬೊಮ್ಮನಹಳ್ಳಿಯೊಳಗನ ಭೀಮಶಂಕರ ಮಹಾರಾಜರು ಅಂತ ಅವರು ಒಬ್ಬ ಅವಧೂತೃ ಪುರುಷರು ಎಂತೆಂತರು ಈ ಜಗತ್ತಿನಾಗ ಎಂತೆಂಥ ಮಹಿಮಾ ಪುರುಷರು ಅದಕ್ಕೆ ಯೋಗಿಗಳು ಶರಣರು ಸತ್ಪುರುಷರು ನಮಗೇನು ಕೊಟ್ಟಾರ ಹಸಿದವರ ಒಡಲಿಗೆ ಅನ್ನ ಕೊಟ್ಟವ ದೇವರು ವಿನಹ ಇಲ್ಲವಾದರೆ ಇಲ್ಲ